ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಬಿಜೆಪಿಗರು ರಾಮತತ್ವದ ವಿರೋಧಿಗಳು. ರಾಮತತ್ವಕ್ಕೆ ಮೊದಲ ಗುಂಡೇಟನ್ನು ಹೊಡೆದದ್ದು ಯಾರು ಅಂತಂದರೆ ಬಿಜೆಪಿಯ ಪೂರ್ವ ಪರಿವಾರದ ಸಮರ್ಥಕನಾಗಿರ್ತಕ್ಕಂಥ ನಾಥೂರಾಮ ಗೋಡ್ಸೆ. ಕರ್ನಾಟಕದಲ್ಲಿ ಏನು ಮಾಡ್ತಿದ್ದಾರೆ ಬಿಜೆಪಿಯವರು? ಅನಂತಕುಮಾರ್ ಹೆಗಡೆ, ಬಸವನಗೌಡ ಪಾಟೀಲ್ ಯತ್ನಾಳ್, ಈಶ್ವರಪ್ಪ, ಸಿಟಿ ರವಿ ಇವರುಗಳ ನಾಲಿಗೆಗೆ ಲಂಗು ಲಗಾಮಿದೆಯೇ? ಅಂತಹ ರಾಮನ ಅಗಾಧವಾದಂಥ ವ್ಯಕ್ತಿತ್ವವನ್ನು ಬಿಜೆಪಿಗರು ಸಂಕುಚಿತ ಮಾಡ್ತಾಯಿದ್ದಾರೆ. ರಾಮ ಮಂದಿರದ ವಿಚಾರಕ್ಕಾಗಿ ಜಗಳ ಮಾಡಬಾರ್ದಾಗಿತ್ತು. ಆದರೆ ಇದೇನು ಹೇಳ್ತಾರಲ್ಲ ನಮ್ಮ ಮಲೆನಾಡಲ್ಲಿ, ಕಾಲು ಕೆರೆದು ಜಗಳ ಮಾಡೋದು ಅಂತ, ಬಿಜೆಪಿಗರು ಕಾಲು ಕೆರೆದು ಜಗಳ ಮಾಡ್ತಾಯಿದ್ದಾರೆ. ಆದರೆ ರಾಮನ ವಿಚಾರವನ್ನು ಯಾರೂ ಸಹಿತ ರಾಜಕೀಯಕರಣಗೊಳಿಸಬಾರ್ದು. ರಾಮ ಮಂದಿರಕ್ಕೂ ಚುನಾವಣೆಗೂ ಸಂಬಂಧ ಇಲ್ಲ ನನ್ನ ಪ್ರಕಾರ. ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು ದೇಶದ ಸುಪ್ರೀಂ ಕೋರ್ಟಿನ ಒಂದು ತೀರ್ಪಿನ ಆಧಾರದ ಮೇರೆಗೆ. ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು ದೇಶದ ಸುಪ್ರೀಂ ಕೋರ್ಟಿನ ಒಂದು ತೀರ್ಪಿನ ಆಧಾರದ ಮೇರೆಗೆ. ಸುಪ್ರೀಂ ಕೋರ್ಟ್ ತೀರ್ಪು ಏನು ಹೇಳ್ತು? ಇಂಥಲ್ಲಿ ಮಸೀದಿ ನಿರ್ಮಾಣ ಮಾಡಿ, ಇಂಥಲ್ಲಿ ಮಂದಿರ ನಿರ್ಮಾಣ ಮಾಡಿ ಅಂತ ಹೇಳಿ ಬೈಫರ್ಕೇಟ್ ಮಾಡಿ ಕೊಡ್ತು. ಆ ಬೈಫರ್ಕೇಟ್ ಮಾಡಿ ಕೊಟ್ಟಿದ್ದ ಆಧಾರದ ಮೇರೆಗೆ ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ಆ ರಾಮ ಮಂದಿರದ ನಿರ್ಮಾಣಕ್ಕೆ ಆಸ್ತಿಕತೆ ಹೊಂದಿರತಕ್ಕಂಥ ಜನರು ಪಕ್ಷಾತೀತವಾಗಿ ಅದಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಕೊಟ್ಟಿದ್ದಾರೆ, ಬೇರೆ ಬೇರೆ ಪಕ್ಷದವರು ಕೊಟ್ಟಿದ್ದಾರೆ, BJP ಪಕ್ಷದವರು ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಹಾಗಾಗಿ ಇದು ರಾಮ ಅನ್ನುವಂಥದ್ದು ಒಂದು ಚುನಾವಣೆಯ ವಿಚಾರ ಅಲ್ಲ. ರಾಮ ನಮ್ಮೆಲ್ಲರ ರಾಮ, ನಮ್ಮೆಲ್ಲರನ್ನ ಹರಸುವ, ಪ್ರೀತಿಸುವ ರಾಮ. ಮತ್ತು ಆ ರಾಮ ಯಾರು ಅಂತಂದರೆ ಅವರು ವಿವಾದಿತವಾದಂಥ ಶ್ರೀರಾಮಚಂದ್ರ ಮಹಾರಾಜರು. ರಾಮನಿಗೆ ವಿವಾದ ಇಲ್ಲ. ರಾಮತ್ವ ಅಂದರೆ ಏನು ಅಂತಂದರೆ, ರಾಮತ್ವ ಅಂದರೆ ಜನರನ್ನ ಪ್ರೀತಿಸ್ತಕ್ಕಂಥವ್ರು. ರಾಮರಾಜ್ಯ ಅಂತಂದರೆ ಏನು ಅಂತಂದರೆ ಅದು ಎಲ್ಲ ಜನರಿಗೂ ಸಮ ಅವಕಾಶ ಇರುವ ಸಮಭಾವದ ಸಮಪ್ರೀತಿಯ ರಾಮತತ್ವ. ಅಂತಹ ರಾಮತತ್ವಕ್ಕೆ ಬದ್ಧವಾಗಿರ್ತಕ್ಕಂಥದ್ದು ಯಾರು? ಭಾರತದ ಸಂವಿಧಾನ. ಭಾರತದ ಸಂವಿಧಾನದೊಳಗಿರ್ತಕ್ಕಂಥವ್ರು ಯಾರು? ಎಲ್ಲ ರಾಜಕೀಯ ಪಕ್ಷಗಳು. ಆದರೆ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳೋರು ಯಾರು? ರಾಮರಾಜ್ಯದ ಕಲ್ಪನೆಯನ್ನು ಸಾಕಾರಗೊಳಿಸ್ಲಿಕ್ಕೆ ಹೊರಟಿದ್ದು ಯಾವುದು? ಭಾರತದ ಸಂವಿಧಾನ. ಆ ಸಂವಿಧಾನವನ್ನು ವಿರೋಧ ಮಾಡ್ತಿರೋರು ಯಾರು? ಅವರಿಗೆ ರಾಮನ ಭಜನೆಯನ್ನು ಮಾಡಲಿಕ್ಕೆ, ರಾಮನ ವಿಚಾರವನ್ನು ಹೇಳಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ. ಇದು ಒಂದು ಭಾಗ. ಆದರೆ ರಾಮನ ವಿಚಾರವನ್ನು ಯಾರೂ ಸಹಿತ ರಾಜಕೀಯಕರಣಗೊಳಿಸಬಾರ್ದು, ರಾಜಕೀಯಕರಣವನ್ನು ಗೊಳಿಸಬಾರ್ದು. ಇಲ್ಲ ಇಲ್ಲ ಇಲ್ಲ, ಹಿಂದೆ ಉಳಿಲಿಕ್ಕೆ ನಿರ್ಧಾರ ಮಾಡಿದ್ದಂತಲ್ಲ.
ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕತ್ವ ತುಂಬ ಸ್ಪಷ್ಟವಾಗಿ ಹೇಳಿದೆ. ಅದೇನು ಅಂತಂದರೆ, ರಾಮ ಮಂದಿರ ನಿರ್ಮಾಣದ ವಿಚಾರವನ್ನು ರಾಜಕೀಯಕರಣಗೊಳಿಸಬಾರ್ದು. ಬಿಜೆಪಿಯ ನಾಯಕತ್ವ ಅದನ್ನು ರಾಜಕೀಯಕರಣಗೊಳಿಸ್ತಾ ಇರೋದ್ರಿಂದ ರಾಮನ ಒಂದು ಆದರ್ಶವನ್ನು, ರಾಮ ಎನ್ನುವ ಒಂದು ಸಿಂಧು ಸದೃಶವಾದಂಥ ಮಹಾನ್ ಚೇತನವನ್ನು ಒಂದು ರಾಜಕೀಯದ ಸಂಗತಿಯೊಳಗೆ ತರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷ ರಾಜಕೀಯಕರಣಗೊಳಿಸ್ತಾ ಇರ್ತಕ್ಕಂಥ ವಿಚಾರದಿಂದ ಕಾಂಗ್ರೆಸ್ ಪಕ್ಷ ಅಂತರವನ್ನು ಕಾಪಾಡಿಕೊಂಡಿದೆ. ಅದರ ಅರ್ಥ ರಾಮ ಮಂದಿರಕ್ಕೆ ನಾವು ವಿರೋಧ ಇದ್ದೀವಿ ಅನ್ನುವಂಥದ್ದಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ, ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು ನಮ್ಮ ದೇಶದ ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರದ ಮೇಲೆ. ಇದು ಒಂದು ಭಾಗ. ಎರಡನೇ ಭಾಗ, ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಅದು ಒಂದು ವಿವಾದಕ್ಕೆ ಆಸ್ಪದ ಇಲ್ಲದ ರೀತಿಯಲ್ಲಿ ಉದ್ಘಾಟನೆ ಆಗಬೇಕಿತ್ತು. ಇವತ್ತು ಚತುರಾಮ್ನಾಯ ಪೀಠಗಳಲ್ಲಿ, ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂಥ ಚತುರಾಮ್ನಾಯ ಪೀಠಗಳಲ್ಲಿ ಮೋಸ್ಟ್ಲಿ 4 ಪೀಠದವರು ಸ್ವಾಮೀಜಿಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಭಾಗವಹಿಸದೇ ಇರೋದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೆಲವು ಮಠಗಳವರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಬಹಿರಂಗವಾಗಿ ಚತುರಾಮ್ನಾಯ ಪೀಠಗಳ ಬಗ್ಗೆ 2 ಪೀಠಗಳು, ಪ್ರಮುಖ ಪೀಠಗಳು ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮದ ರಾಜಕೀಯ ಹಿತಾಸಕ್ತಿಗಳ ಬಗ್ಗೆ ಬಹಿರಂಗವಾಗಿ ಭಿನ್ನಮತವನ್ನು ಅಥವಾ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ ಸ್ವಾಮಿಗಳು. ನಾವು ಹೇಳ್ತಕ್ಕಂಥದ್ದು ಏನಂತಂದರೆ, ಎಲ್ಲ ಸ್ವಾಮೀಜಿಗಳನ್ನು ಏಕರೀತಿಯಲ್ಲಿ ನೋಡಬೇಕಿತ್ತು, ಏಕರೀತಿಯಲ್ಲಿ ನೋಡಬೇಕಾಗಿತ್ತು. ಆ ರೀತಿ ಆಗಲಿಲ್ಲ ಒಂದು. ಆಮೇಲೆ ರಾಮ ಮಂದಿರ ಅಂತಂದರೆ ಒಂದು ಹೇಳಿ ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರದ ಮೇಲೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು ಅಂತ ಆದಮೇಲೆ ಯಾವ ಸ್ವಾಮೀಜಿಗಳು ಹಿಂದೂ ಧರ್ಮದ ಬೇರೆ ಬೇರೆ ಶಾಖೆಗಳು, ದ್ವೈತ, ಅದ್ವೈತ, ವೈಷ್ಣವ, ಶ್ರೀ ವೈಷ್ಣವ, ಈ ರೀತಿ ಇರ್ತಕ್ಕಂಥ ಬೇರೆ ಬೇರೆ ಆದಂಥ ಶಾಖೆಗಳೇನಿದೆ ಹಿಂದೂ ಧರ್ಮದ ಶಾಖೆಗಳು, ಈ ಎಲ್ಲ ಪೀಠಾಧಿಪತಿಗಳು ಸಹಿತ ಏಕಮತದಿಂದ ಏಕ ಮನಸ್ಸಿನಿಂದ ಅದರಲ್ಲಿ ಭಾಗವಹಿಸುವಂತೆ ನೋಡ್ಕೊಳ್ಬೇಕಿತ್ತು. ಒಂದು, ಈ ರಾಮ ಮಂದಿರದ ಉದ್ಘಾಟನೆಯನ್ನು ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಒಂದು ರಾಜಕೀಯ ಪಕ್ಷದ ಪ್ರತಿನಿಧಿ ಅನ್ನೋದು ಸತ್ಯ, ಒಪ್ಕೋಬೇಕಾಗತ್ತೆ. ಆದರೆ ಇದು ಎಲ್ಲ ಜನರ ಮಂದಿರ ಆಗಬೇಕಂತಾದರೆ ಇದರ ಉದ್ಘಾಟನೆಯನ್ನು ಭಾರತದ ರಾಷ್ಟ್ರಪತಿಗಳಾದಂಥ ಶ್ರೀಮತಿ ದ್ರೌಪದಿ ಮರ್ಮು ಅವರ ಮೂಲಕ ಈ ರಾಷ್ಟ್ರ ಮಂದಿರವನ್ನು ಅಂತ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಬೇಕಿತ್ತು. ಯಾಕೆ ಅಂತಂದರೆ ರಾಷ್ಟ್ರಪತಿಗಳ ಸ್ಥಾನ ಅಪೊಲಿಟಿಕಲ್, ಅದು ಪೊಲಿಟಿಕಲ್ ಪೋಸ್ಟ್ ಆಗಿರೋದಿಲ್ಲ. ಅವರು ಒಂದು ಯಾವುದೋ ಒಂದು ಪಕ್ಷದ ಹಿನ್ನೆಲೆಯಿಂದ ಬಂದಿರ್ಬೋದು, ಆದರೆ ಒಂದು ಸತಿ ರಾಷ್ಟ್ರಪತಿ ಆದ ಕೂಡಲೇ ಅವರ ಎಲ್ಲ ರಾಜಕೀಯ ಹಿನ್ನೆಲೆಗಳು ಸೀಸ್ ಆಗ್ತವೆ, ಅವರು ಅದನ್ನು ಗುರುತಿಸ್ಕೊಳ್ಳೋದಿಲ್ಲ. ಆ ರೀತಿಯಾಗಿ ನಡ್ಕೊಂಡು ಬಂದಿದ್ದಾರೆ. ದ್ರೌಪದಿ ಮರ್ಮು ಅವರು ಹೆಣ್ಮಗಳು, ನಮ್ಮ ದೇಶದ ಪ್ರಥಮ ಪ್ರಜೆ, ರಾಷ್ಟ್ರಪತಿ ದ್ರೌಪದಿ ಮರ್ಮು ಅವರು. ಇನ್ನೊಂದು ಕಾರಣ, ರಾಮನ ಪರಮ ಭಕ್ತಳು ಯಾರು ಅಂದರೆ ಶಬರಿ. ಶಬರಿ ಯಾರು ಅಂತಂದರೆ ಅರಣ್ಯದಲ್ಲಿ ರಾಮನಿಗಾಗಿ ಅರಣ್ಯದ ಹಣ್ಣುಗಳನ್ನು ಇಟ್ಕೊಂಡು ಕಾಯ್ತಾ ಕೂತಿರ್ತಕ್ಕಂಥ ಶಬರಿ. ಶಬರಿಯ ಭಕ್ತಿ ಮೂಲಕ ರಾಮನನ್ನು ನಾವು ಅರ್ಥ ಮಾಡ್ಕೋಬೇಕು. ಶಬರಿಯ ರಾಮನ ಮೇಲಿನ ಅಚಲ ನಂಬಿಕೆಯ ಆಧಾರದ ಮೇಲೆ ರಾಮನನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂತಹ ಹೊತ್ತಿನಲ್ಲಿ ದ್ರೌಪದಿ ಮುರ್ಮುವಿಂದ ಏನಾದರೂ ಈ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದರೆ ಮಹಿಳಾ ಸಮಾನತೆಯನ್ನು ಪ್ರತಿಪಾದಿಸಿದಂತಾಗ್ತಿತ್ತು, ಪಕ್ಷಾತೀತವಾದ ಕಾರ್ಯಕ್ರಮ ಆದಂತೆ ಆಗ್ತಿತ್ತು. ಅದರಲ್ಲೂ ನಮ್ಮ ರಾಷ್ಟ್ರಪತಿಯವರು ಬುಡಕಟ್ಟು ಜನಾಂಗಕ್ಕೆ ಸೇರಿದವರು, ಅವ್ರ ಕೈಲಿ ಉದ್ಘಾಟನೆ ಮಾಡಿದ್ದೆ ರಾಮನ ವನವಾಸವನ್ನು ನೆನಪು ಮಾಡಿಕೊಂಡು ಒಬ್ಬ ಅರಣ್ಯವಾಸಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಮ್ಮ ರಾಷ್ಟ್ರಪತಿಗಳಿಂದ ಉದ್ಘಾಟನೆ ಮಾಡಿಸಿದರೆ ಅದಕ್ಕೊಂದು ಸ್ವಲ್ಪ ಪಕ್ಷಾತೀತವಾದಂಥ ಮೆರುಗು, ಸೌಂದರ್ಯ, ಒಂದು ಆಧ್ಯಾತ್ಮಿಕತೆ ಇರ್ತಾಯಿತ್ತು. ಈಗ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡ್ತಿದ್ದಾರೆ, ಮಾಡಲಿ ಬಿಡಿ, ತಕರಾರೇನಿದೆ? ತಕರಾರೇನಿದೆ? ನಮಗೆ ರಾಮ ಮಂದಿರದ ಉದ್ಘಾಟನೆ ಅನ್ನೋದು ಪಕ್ಷಾತೀತವಾದಂಥ, ರಾಜಕೀಯ ಹಿತಾಸಕ್ತಿಯಿಂದ ಹೊರತುಪಡಿಸಿರ್ತಕ್ಕಂಥ ಸಮನ್ವಯ ತತ್ವದ ಆಧಾರದ ಮೇಲೆ, ರಾಮತತ್ವದ ಆಧಾರದ ಮೇಲೆ ಆ ರಾಮ ಮಂದಿರದ ಉದ್ಘಾಟನೆ ನಡಿಬೇಕಿತ್ತು ಅನ್ನೋದಷ್ಟೇ ನಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ. ವೈಯಕ್ತಿಕವಾಗಿ ನಾನು ಶಿಲಾಪೂಜೆ ಬಂದಾಗ, ಶಿಲಾಪೂಜೆ ಬಂದ್ಬಿಟ್ಟು ಶಾರದಾ ರಥ ಅಂತ ಬಂದ್ಬಿಟ್ಟಿತ್ತು. ಆಗೆಲ್ಲ ನಾವು ನಮ್ಮೂರಲ್ಲಿ ಶಿಲಾಪೂಜೆನ, ಶಿಲೆಯನ್ನು ಇಟ್ಟು ಪೂಜೆ ಮಾಡಿದ್ವಿ. ಆವತ್ತು ಶಿಲಾಪೂಜೆನೇನು ಮಾಡಿದಾಗ ನಮ್ಮೂರಿನಿಂದ ಶಿಲೆಯನ್ನು ತಗೊಂಡೋಗಿ ಜೈಪುರದಲ್ಲಿ ಬರ್ತಕ್ಕಂಥ ರಥಕ್ಕೆ ಕೊಡೋದಿತ್ತು ಕಾರ್ಯಕ್ರಮ. ಆ ಕೊಪ್ಪ ಇದು ಅಗಳಗಂಡಿಯಿಂದ ಜೈಪುರದವರಿಗೆ ಆ ಶಿಲಾಪಿಯನ್ನು ತಗೊಂಡು ಹೋದ್ವಲ್ಲ, ಆ ತಗೊಂಡೋದಂಥವ್ರು ನನ್ನ ಗೆಳೆಯರೇ ಈಗೆಲ್ಲ ನನ್ನ ಹತ್ರ. ಅವ್ರು ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ, BJPಲಿ ಇರ್ಬೋದು, ಜನತಾದಳದಲ್ಲಿರ್ಬೋದು, ಕಾಂಗ್ರೆಸ್ನಲ್ಲಿರ್ಬೋದು. ಅವತ್ತು ಇಲ್ಲಿಂದ ಏನು ಒಂದು ವಾಹನದಲ್ಲಿ ನಾವು ತಗೊಂಡೋದ್ವಿ, ಆ ವಾಹನ ಒಬ್ಬ ಕಾಂಗ್ರೆಸ್ ಮುಖಂಡರದ್ದಾಗಿತ್ತು. ಅವತ್ತು ಆ ಕಾಂಗ್ರೆಸ್ ಮುಖಂಡರಿಗೆ ಇದ್ರಲ್ಲಿ ರಾಜಕೀಯ ಅಂತ ಅನ್ನಿಸ್ಲಿಲ್ಲ, ಒಂದು ರಾಮನ ಕಾರ್ಯಕ್ರಮ ಅಂತ ಹೋದರು. ಅದನ್ನು ರಾಜಕೀಯಗೊಳಿಸಿದವ್ರು ಯಾರು, ಅದನ್ನು ರಾಜಕೀಯ ಹಿತಾಸಕ್ತಿಗೆ ತಗೊಂಡವ್ರು ಯಾರು, ಅದನ್ನು ಅವರು ಚರ್ಚೆ ಮಾಡ್ಕೋಬೇಕು. ಕಾಂಗ್ರೆಸ್ಸಿಗೆ ಇದರಲ್ಲಿ ರಾಜಕಾರಣ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚು ಕಾಂಗ್ರೆಸ್ಸಿನ ತತ್ವ ವಿಚಾರಗಳನ್ನು ಪ್ರಭಾವಿಸಿರ್ತಕ್ಕಂಥ ಮಹಾತ್ಮ ಗಾಂಧಿಯವರ ಕೊನೆ ಉಸಿರು ಹೇಳತ್ತಿಗೆ, ಕೊನೆ ಉಸಿರನ್ನು ಎಳೆಯತ್ತಿಗೆ ಅವರು ಹೇಳಿದ ಉದ್ಗಾರ ಹೇ ರಾಮ್ ಅಂದರೆ ರಾಮತ್ವಕ್ಕೆ, ರಾಮತತ್ವಕ್ಕೆ ಮೊದಲ ಗುಂಡೇಟನ್ನು ಹೊಡೆದದ್ದು ಯಾರು ಅಂತಂದರೆ BJPಯ ಪೂರ್ವ ಪರಿವಾರದ ಸಮರ್ಥಕನಾಗಿರ್ತಕ್ಕಂಥ ನಾಥೂರಾಮ ಗೋಡ್ಸೆ. ರಾಮತತ್ವಕ್ಕೆ ಮೊದಲ ಗುಂಡನ್ನು ಹೊಡೆದವರೇ BJPಯ ಮೂಲ ನೆಲೆಯ ವಿಚಾರದ ಪ್ರತಿಪಾದಕರಾದಂಥ ನಾಥೂರಾಮ ಗೋಡ್ಸೆ ಅಲ್ವಾ? ಮತ್ತು ನಾವು ಇಲ್ಲಿ ಶೃಂಗೇರಿಯ ಪರಿಸರದಲ್ಲಿದ್ದೀವಿ. ನನಗೀಗಲೂ ನೆನಪಿದೆ, ನನ್ನ ಸಂಗ್ರಹದಲ್ಲಿ ಹುಡುಕಿದ್ರೆ ಸಿಗುತ್ತೆ. 1992ನೇ ಇಸ್ವಿಯಲ್ಲಿ ಸಂತೋಷ್ ಕುಮಾರ್ ಗುಲ್ವಾಡಿಯವರು, ಆಗಿನ ತರಂಗ ಪತ್ರಿಕೆಯ ಸಂಪಾದಕರು, ಶೃಂಗೇರಿಯ ನಮ್ಮ ಪೂಜ್ಯರಾದಂಥ ಜಗದ್ಗುರುಗಳಾದಂಥ ಶ್ರೀ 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 ಭಾರತೀರ್ಥ ಮಹಾಸ್ವಾಮಿಗಳನ್ನು ಒಂದು ಸಂದರ್ಶನ ಮಾಡ್ತಾರೆ. ಆ ಸಂದರ್ಶನದಲ್ಲಿ ಭಾರತೀರ್ಥ ಮಹಾಸ್ವಾಮಿಗಳು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ರಾಮ ಮಂದಿರ ಈ ದೇಶದಲ್ಲಿ ನಿರ್ಮಾಣ ಆಗಬೇಕು, ಅರ್ಥಾತ್ ಪುನರ್ನಿರ್ಮಾಣ ಆಗಬೇಕು ಅನ್ನೋದಕ್ಕೆ ವಿಚಾರಕ್ಕೆ ನಮ್ಮ ಸಂಪೂರ್ಣ ಬೆಂಬಲಿದೆ. ಆದರೆ ಆ ಕಾರಣಕ್ಕಾಗಿ ಈ ದೇಶದಲ್ಲಿ ದ್ವೇಷ, ಜಗಳ, ರಕ್ತಪಾತಗಳು ನಡೆಯಬಾರದು ಎನ್ನುವ ರಾಮತತ್ವವನ್ನು ಪ್ರತಿಪಾದಿಸಿದ್ದಾರೆ. ನಾವು ಶೃಂಗೇರಿಯ ಶ್ರೀಮಠದ ಸಮೀಪದಲ್ಲಿ ವಾಸ ಇದ್ದೀವಿ. ಶ್ರೀ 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 ಭಾರತೀರ್ಥ ಮಹಾಸ್ವಾಮಿಗಳು ಈಗಲೂ ನಮ್ಮನ್ನೆಲ್ಲ ಹಾರೈಸ್ತಾ ಇದ್ದಾರೆ. ಈಗಲೂ ನಮ್ಮ ನಡುವೆ ಇದ್ದು ಆಧ್ಯಾತ್ಮದ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರು ಅವತ್ತು ಪ್ರತಿಪಾದಿಸಿದ ತತ್ವ ಇದೆಯಲ್ಲ, ಅದೇ ತತ್ವ ನಮ್ಮೆಲ್ಲರ ತತ್ವ, ಅದೇ ತತ್ವ ಕಾಂಗ್ರೆಸ್ಸಿನ ತತ್ವ, ಅದೇ ತತ್ವ ಸಂವಿಧಾನದ ತತ್ವ. ಅದಕ್ಕಾಗಿ ಜಗಳವನ್ನು ತೆಗಿಬಾರ್ದು. ಏನು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಅಂತ ಕೇಳಿದ್ರೆ ನೀವು, ಕರ್ನಾಟಕದಲ್ಲಿ ಏನು ಮಾಡ್ತಿದ್ದಾರೆ BJPಯವರು? ಅನಂತಕುಮಾರ್ ಹೆಗಡೆ, ಬಸವನಗೌಡ ಪಾಟೀಲ್ ಯತ್ನಾಳ್, ಈಶ್ವರಪ್ಪ, ಸಿಟಿ ರವಿ, ಇವರುಗಳ ನಾಲಿಗೆಗೆ ಲಂಗು ಲಗಾಮಿದೆಯೇ? ಲಂಗು ಲಗಾಮಿದೆಯೇ? ಈ ಕಾರಣ ಇಟ್ಕೊಂಡು ಏನು ಬೇಕಾದರೂ ಮಾತಾಡ್ತಾ ಇದ್ದಾರೆ, ಏನು ಬೇಕಾದ್ರೂ ಹಾಗಾಗಬಾರ್ದು. ರಾಮ ಅನ್ನುವಂಥದ್ದು ಸರ್ವಸ್ಪರ್ಶಿ. ರಾಮ ಅನ್ನುವಂಥದ್ದು ಒಂದು ಸಿಂಧು ಸದೃಶವಾದಂಥ ಮಹಾನ್ ಚೇತನ. ಮನುಷ್ಯನ ಅವತಾರದಲ್ಲಿ ಹುಟ್ಟಿ ದೈವತ್ವಕ್ಕೆ ಏರ್ತಾ ಇರ್ತಕ್ಕಂಥ ವ್ಯಕ್ತಿತ್ವ. ದೈವತ್ವಕ್ಕೇರಿದ್ದು ಹೆಂಗೆ? ಈ ಅನಂತಕುಮಾರ್ ಹೆಗಡೆ ಹೆಂಗೆ, ಈಶ್ವರಪ್ಪನವ್ರು ಹೆಂಗೆ, ಅಥವಾ ಇಲ್ಲಿ ಯಾರ್ಯಾರು ಇದಾರಲ್ಲ ಇವ್ರುಗಳೆಲ್ಲ ಮಾತಾಡ್ದಂಗೆ ಮಾತಾಡಿ ದೈವತ್ವಕ್ಕೇರಿದ್ದಲ್ಲ. ರಾಮ ಮಿತಭಾಷಿ, ಹಿತಭಾಷಿ, ಪೂರ್ವಭಾಷಿ, ರಾಮನ ಗುಣಗಳಿವು. ಆ ಗುಣಗಳ ಆಧಾರದ ಮೇಲೆ ರಾಮ ಎತ್ತರಕ್ಕೇರಿರ್ತಕ್ಕಂಥ ಅಂತಹ ರಾಮನ ಅಗಾಧವಾದಂಥ ವ್ಯಕ್ತಿತ್ವವನ್ನು BJಪಿಗರು ಸಂಕುಚಿತ ಮಾಡ್ತಾ ಇದ್ದಾರೆ. ರಾಮನ ಆದರ್ಶಗಳು, ರಾಮನ ತತ್ವಗಳು, ಶ್ರೀಸಾಮಾನ್ಯನಾದಂಥ ಅಗಸನ ಮಾತಿಗೂ ಕಿವಿಗೊಟ್ಟಂತಹ ರಾಮನ ತತ್ವಗಳು, ಪಿತೃವಾಕ್ಯ ಪರಿಪಾಲನೆಗಾಗಿ ಅಧಿಕಾರ ತನ್ನ ಬುಡಕ್ಕೆ ಬಂದರೂ ಸಹಿತ ಅಧಿಕಾರವನ್ನು ತ್ಯಾಗ ಮಾಡಿ ಸಹೋದರನಿಗೆ ಆ ಅಧಿಕಾರವನ್ನು ಕೊಟ್ಟು ತಾನೇ ಸ್ವಯಂ ವನವಾಸ ಶಿಕ್ಷೆಯನ್ನು ಅನುಭವಿಸಿ ವನವಾಸವನ್ನು ಅನುಭವಿಸಿರ್ತಕ್ಕಂಥ ರಾಮ ಎಲ್ಲಿ, ಅಧಿಕಾರಕ್ಕಾಗಿ ಹಪ್ಪಹಪ್ಪಿಸ್ತಾ ಊರನ್ನು ಒಡೆದಾಳ್ತಾ ಇರ್ತಕ್ಕಂಥ ಈ ಜನರಲ್ಲಿ. ಹಾಗಾಗಿ ರಾಮತತ್ವವನ್ನು ವಿರೋಧಿಸುವವರು ಯಾರು ಅಂದರೆ ಬಿಜೆಪಿಗರು. ರಾಮತತ್ವ ಅಂತಂದರೆ ಅಥವಾ ರಾಮರಾಜ್ಯ ಅಂತಂದರೆ ಅದು ಉಪನಿಷತ್ ಪ್ರೇರಿತವಾದದ್ದು. ಬಿಜೆಪಿಯವರಿಗೆ ಉಪನಿಷತ್ತಿನ ಮೇಲೆ, ವೇದದ ಮೌಲ್ಯಗಳ ಮೇಲೆ, ವೇದಗಳಲ್ಲಿರಬಹುದಾದ ಮೌಲ್ಯಗಳ ಮೇಲೆ, ಉಪನಿಷತ್ತಿನಲ್ಲಿ ಪ್ರತಿಪಾದಿಸಿರ್ತಕ್ಕಂಥ ಜೀವನ ತತ್ವದ ಮೇಲೆ, ಸಮದರ್ಶಿ ತತ್ವಗಳ ಮೇಲೆ ಬಿಜೆಪಿಯವರಿಗೆ ಯಕಶ್ಚಿತ್ ಗೌರವ ಇಲ್ಲ. ಆ ಗೌರವ ಇಲ್ಲದೇ ಇರೋದ್ರಿಂದ ಶ್ರೀರಾಮಚಂದ್ರ ಮಹಾದೇವರ ಹೆಸರನ್ನು ಇಟ್ಕೊಂಡು ಬೇರೆ ಬೇರೆಯವ್ರ ಮೇಲೆ ಜಗಳವನ್ನು ಕಾಯ್ತಾ ಇದ್ದಾರೆ. ಇದು ನನ್ನ ಅನಿಸಿಕೆ. ಹಾಗಾಗಿ ರಾಮನ ಕಾರಣಕ್ಕಾಗಿ ಯಾರು ರಾಮನ ಹೆಸರು ಹೇಳ್ತಾರೆ ಅವ್ರು ಇನ್ನೊಬ್ಬರ ಮೇಲೆ ಜಗಳನೇ ಮಾಡಬಾರ್ದು. ಕೊನೆ ಪಕ್ಷ ರಾಮ ಮಂದಿರದ ವಿಚಾರಕ್ಕಾಗಿ ಜಗಳ ಮಾಡಬಾರ್ದಾಗಿತ್ತು. ಆದರೆ ಇದೇನು ಹೇಳ್ತಾರಲ್ಲ ನಮ್ಮ ಮಲೆನಾಡಲ್ಲಿ, ಕಾಲು ಕೆರೆದು ಜಗಳ ಮಾಡೋದು ಅಂತ. ಬಿಜೆಪಿಗರು ಕಾಲು ಕೆರೆದು ಜಗಳ ಮಾಡ್ತಾಯಿದ್ದಾರೆ, ಕಾಲು ಕೆರೆದು ಜಗಳ ಮಾಡ್ತಿದ್ದಾರೆ. ರಾಮ ಮಂದಿರ ಅನ್ನುವಂತಹ ಒಂದು ಶ್ರೇಷ್ಠ ವಿಚಾರ, ಅದು ಚುನಾವಣೆಯ ಸರಕಾಗ್ಲಿಕ್ಕೆ ಕೂಡುದು. ರಾಮ ಎನ್ನುವ ಮಹಾನ್ ಚೇತನದ ವಿಚಾರ ರಾಮರಾಜ್ಯದ ವಿರೋಧಿಗಳಾಗಿರ್ತಕ್ಕಂಥ, ಸ್ವಾರ್ಥಿಗಳಾಗಿರ್ತಕ್ಕಂಥ, ಭ್ರಷ್ಟರಾಗಿರ್ತಕ್ಕಂಥ, ಜನರನ್ನು ಕೊಲ್ಲುವ ರಾಜಕಾರಣದ ಮಾತನ್ನು ಆಡ್ತಿರ್ತಕ್ಕಂಥ, ಜನರನ್ನು ಒಡೆದಾಳುವ ಮಾತಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ರಾಮನ ಸಮಗ್ರತೆಯ ಅರ್ಥ ಆಗಲಿಲ್ಲ. ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಬಿಜೆಪಿಗರು ರಾಮತತ್ವದ ವಿರೋಧಿಗಳು, ಬಿಜೆಪಿಗರು ಉಪನಿಷತ್ತಿನ ಸಮದರ್ಶಿ ಚಿಂತನೆಯ ವಿರೋಧಿಗಳು. ಬಿಜೆಪಿಯವರು ಸ್ವಾಮಿ ವಿವೇಕಾನಂದರು ಪ್ರತಿಪಾದಿಸಿದ ಸಮನ್ವಯ, ವಿಶ್ವಧರ್ಮ ವಿಚಾರಧಾರೆಗಳ ಸಂಪೂರ್ಣ ವಿರೋಧಿಗಳು. ಹಾಗಾಗಿ ಅವರಿಗೆ ಆದರ್ಶ ಯಾರು ಅಂತಂದರೆ ರಾಮತತ್ವದ ಪ್ರತಿಪಾದಕರಾಗಿದ್ದಂಥ ಗಾಂಧಿಯನ್ನು ಕೊಂದಂಥ ಗೋಡ್ಸೆ ಆರಾಧಕರು. ಹಾಗಾಗಿ ರಾಮರ ಹೆಸರು ಅಂತಹ ವ್ಯಕ್ತಿಗಳ ಕೈಗೆ ನಾಲಿಗೆಯಲ್ಲಿ ಆಡಬಾರ್ದು. ಇದು ನನ್ನ ಕಾಳಜಿ. ಹಾಗಾಗಿ ರಾಮ ಮಂದಿರ, ರಾಮ ಇವ್ಯಾವುದೂ ಸಹಿತ ರಾಜಕೀಯ ಚರ್ಚೆಯ ವಿಚಾರ ಆಗಬಾರ್ದು. ಅದು ರಾಜಕೀಯ ಏತರವಾಗಿರ್ತಕ್ಕಂಥ ಒಂದು ವಿಚಾರಗಳಾಗಬೇಕು ಅನ್ನೋದಷ್ಟೇ ನಮ್ಮ ಚಿಂತನೆ.